Hi friends, welcome back to my channel. So ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನಿವತ್ತು ಟೇಸ್ಟಿ ಟೇಸ್ಟಿಯಾಗಿರುವಂತಹ ಬಾಯಲ್ಲಿಟ್ಟರೆ ಕರಗುವಂಥ ಸೆಕೆ ಗಿಣ್ಣು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಗಿಣ್ಣು ಮಾಡಲಿಕ್ಕೆ ಕರು ಹಾಕಿರುವಂತಹ ಹಸುವಿನ ಹಾಲು, ಒಂದು ಲೀಟ್ರ್ ಹಸುವಿನ ಹಾಲು ಮತ್ತು ಅದೇ ಹಸುವಿಂದು ಮೊದಲನೇ ದಿನ ಏನು ಕರೆದಿರ್ತಾರೆ ಸೊ ಆ ಹಾಲು, ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಲೀಟ್ರು ಹಾಲು ತೊಗೊಂಡಿರೋದ್ರಿಂದ ಇಲ್ಲಿ ಹಚ್ಚು ಬೆಲ್ಲದಲ್ಲಿ ಒಂದು ಹಚ್ಚು ಬೆಲ್ಲ, ತೂಕದ ವೈಸ್ ಹೋದರೆ ಉಂಡೆ ಬೆಲ್ಲ ಅಂತ ಏನು ಬರ್ತೀವಿ ಅದರಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಏನು ಮಾಡಿದ್ದೀನಿ, ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಹಾಲಿಗೆ ಹಾಕಿ ಅದನ್ನೇನು ಮಾಡ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಈ ಬೆಲ್ಲ ಏನಾಗಿದೆ ಹಾಲಲ್ಲೇ ಅದು ಮೊದಲೇ ನಾವು ಏನು ಮಾಡಬೇಕು, ಬೆ ಇದು ಸೆಕೆಲಿ ಬೇಯಿಸೋದ್ರಿಂದ, ಹಬೆಲಿ ಬೇಯಿಸೋದ್ರಿಂದ ನಾವು ಇದನ್ನು ಮೊದಲೇ ಇದನ್ನು ಚೆನ್ನಾಗಿ ಹಾಲಲ್ಲಿ ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ಆಮೇಲೆ ಆದರೆ ಅದು ಬೇಯೋದಿಲ್ಲ, ಕರಗೋದಿಲ್ಲ ಬೆಲ್ಲ, ಹಾಗಾಗಿ ಅವು ಹಳಿ ಹಳಿ ಉಳಿದ್ಬಿಡುತ್ತೆ. ನೀವು ಬೇಕಂದರೆ ಇದಕ್ಕೆ ಸಕ್ಕರೆ ಹಾಕೋಬೋದು, ಬಟ್ ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತೀನಿ. ಸೊ ಇದು ಹೆಲ್ತಿಗೂ ಒಳ್ಳೆಯದು ಅನ್ನೋ ಕಾರಣಕ್ಕೆ ಇದಕ್ಕೆ ನಾನು ಒಂದು ನಾಲ್ಕು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿಕೊಂಡು ಇದನ್ನು ಸಹ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಇದೀಗ ಕರಗಿದೆ. ಇದನ್ನು ನಾನೇನು ಮಾಡ್ತೀನಿ, ಬೆಲ್ಲದಲ್ಲಿ ಏನಾದ್ರು ಗಲೀಜಿದ್ರೆ ಅನ್ನೋ ಕಾರಣಕ್ಕೆ ಇದನ್ನು ನಾನೇನು ಮಾಡ್ತೀನಿ, ಸೋಸ್ಕೊತೀನಿ. ನಾವು ಯಾವ ಪಾತ್ರೆಲಿ ಇಡ್ತೀವಿ ಆ ಪಾತ್ರೆಗೆ ಇದನ್ನು ನಾವು ಕಾಫಿ ಸೋಸುವಂಥ ಜಾಲರಲ್ಲಿ ಸೋಸ್ಕೊತೀವಿ. ಸೊ ಈಗ ಇದಕ್ಕೆ ನಾವು ಸೆಕೆಗಿಣ್ಣಿ ಮಾಡಲಿಕ್ಕೆ ಒಂದು ಕುಕ್ಕರ್ ಇಡ್ತಿದ್ದೀನಿ. ಕುಕ್ಕರ್ಗೆ ಒಂದು ಲೀಟ್ರಷ್ಟು ನೀರು ಹಾಕಿ ಅದು ಚೆನ್ನಾಗಿ ಕಾಯಬೇಕು. ಸೊ ಇದು ಅದಕ್ಕೆ ತಳಕ್ಕೆ ಏನು ಮಾಡ್ತೀನಿ ನಾನು, ಇಲ್ಲಿ ಕೊಬ್ಬರಿ ತುರಿಯೋ ಮಣೆ, ನೀವು ಕೊಬ್ಬರಿ ತುರಿಯೋ ಮಣೆ ಅಥವಾ ಯಾವ್ದಾದ್ರು ಒಂದು ಪ್ಲೇಟ್ ಇಟ್ಕೊಂಡ್ರು ಆಗುತ್ತೆ. ನಾನು ಇಲ್ಲಿ ಕೊಬ್ಬರಿ ತುರಿಯೋ ಮಣೆ ಇಡ್ತಿದ್ದೀನಿ. ಸೆನ್ ಕರೆಕ್ಟಾಗಿ ಸೆಂಟ್ರಿಗೆ ಬರೋ ಹಾಗೆ ಅದನ್ನ ಇಟ್ಬಿಟ್ಟು ಅದಕ್ಕೆ ನಾವು ಈಗೇನು ಹಾಲು ಹಾಕಿದ್ದೀವಿ ಪಾತ್ರೆ, ಆ ಪಾತ್ರೆನೂ ಸಹ ಸೆಂಟ್ರಿಗೆ ಕೂರಬೇಕು. ಆ ಕಡೆ ಈ ಕಡೆ ಆದರೆ ನೀರೆಲ್ಲ ಬಿದ್ದುಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಪ್ಲೇಟ್ನ ಮುಚ್ತೀನಿ. ಸೊ ಆ ಪ್ಲೇಟಲ್ಲಿ ಆ ಪ್ಲೇಟ್ ಮೇಲೆ ಬಿದ್ದಿದ್ದ ನೀರು ಸೀದಾ ಕೆಳಗೆ ಹೋಗಬೇಕು, ಇಲ್ಲ ಹಾಲೊಳಗೆ ಹೋಗಬಾರ್ದು. ಹಾಗಾಗಿ ಈಗ ಮುಚ್ಚಳ ಮುಚ್ಚಿ, ಇಲ್ಲಿ ನಾನು ಗ್ಯಾಸ್ಕೆಟ್ ಹಾಕಿಲ್ಲ, ಮುಚ್ಚಳ ಮುಚ್ಚಿ ವಿಸಲ್ ಹಾಕಿರ್ತೀನಿ. ಅದು ಒಂದು ಅರ್ಧ ಮುಕ್ಕಾಲು ಗಂಟೆ ಅದು ಬೇಯಬೇಕು. ಬೇಕಾದ್ರೆ ನೀವು ಓಪನ್ ಮಾಡಿ ನೋಡ್ಬೋದು ಒಂದು ಅರ್ಧ ಗಂಟೆ ಆದಮೇಲೆ. ಮತ್ತು ಒಂದು ಥಿಂಗ್, ಇದಕ್ಕೆ ನಾನು ನೀರು ಒಂದು ಹನಿನೂ ನೀರು ಬೀಳಬಾರ್ದು ಇದಕ್ಕೆ, ಹಾಗೆ ಮಾಡಬೇ ಹಾಗೆ ಇದು ಮಾಡಬೇಕು. ಸೊ ಇವಾಗ ನೋಡ್ತಾ ಇದ್ದೀರಾ, ಅರ್ಧ ಗಂಟೆ ಆದಮೇಲೆ ನಾನು ಮುಚ್ಚಳ ತೆಗೆದು ತೋರಿಸ್ತೀನಿ. ಸೊ ಈಗ ನೋಡಿ ಇದಾಗಿದೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಸ್ಪೂನ್ ತೆಗೆದು ಅದಕ್ಕೆ ಏನು ಮಾಡಬೇಕು, ಹಿಂಗೆ ಡಿಪ್ ಮಾಡಿದ್ರೆ ಸೊ ಹಾಲು ಅಂಟಿರಲ್ಲ, ಹಾಗಾಗಿದ್ರೆ ಇದು ಗಿಣ್ಣಾಗಿದೆ ಅಂತ. ಸೊ ಇದು ಬಿಸಿಲೇ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ, ಸೊ ತಣ್ಣಗಾಗಬೇಕು. ನಾನು ಹಾಗೆ ಈಗ ನೈಟ್ ಮಾಡಿರೋದ್ರಿಂದ ಮಾರ್ನಿಂಗ್ ತಿನ್ನಲಿಕ್ಕೆ ತುಂಬ ಟೇಸ್ಟಿ ಟೇಸ್ಟಿಯಾಗಿರುತ್ತೆ. ಸೊ ನೋಡ್ತಿದ್ರಲ್ಲ ಫ್ರೆಂಡ್, ಈಸಿಯಾದ ಅದು ಹಳ್ಳಿ ಸ್ಟೈಲಲ್ಲಿ ಮಾಡಿರೋಂತಹ ಸೆಕೆ ಗಿಣ್ಣು ರೆಡಿಯಾಗಿದೆ. ಸೊ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಕಮೆಂಟ್ ಮಾಡಿ. Thank you.